So day seven ಏನೋ ಒಂದು ಲೋಶೋ ಗ್ರಿಡ್ ಪ್ಲೇನ್ಸ್ಗಳನ್ನ ಒಂದು ಶಾರ್ಟ್ ನೋಟ್ಸ್ ಮಾಡ್ಕೊಂಡು ಡಿಸ್ಕಸ್ ಮಾಡ್ತಿದ್ದೀವಿ. ಇವತ್ತು ಏಳನೇ ದಿನ. ಆರು ದಿನದ ವೀಡಿಯೋಸ್ಗಳು ಆಲ್ರೆಡಿ ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಆಗಿದೆ, ಚೆಕ್ ಮಾಡಿ. ಫಸ್ಟ್ ಟೈಮ್ ಯಾರು ನೋಡ್ತಿದ್ದಾರೆ ಅವರಿಗೆ ಲೋಶೋ ಗ್ರಿಡ್ ಎಲ್ಲ ಡೀಟೇಲ್ಸ್ಗಳನ್ನ ಕೊಟ್ಟಿದ್ದೀನಿ. ಇದರ ಡೀಟೇಲ್ಸ್ ಫುಲ್ ಡೀಟೇಲ್ ವೀಡಿಯೋ ನೋಡಿ, ಮತ್ತು ಶಾರ್ಟ್ ವೀಡಿಯೋಸ್ಗಳು ರಿವಿಷನ್ ನೋಟ್ಸ್ಗಳೇನಿದೆ ಅದನ್ನು ಕೂಡ ನೋಡಿ. ಪ್ರತಿಯೊಬ್ಬರು ನೋಟ್ಸ್ಗಳನ್ನ ಮಾಡ್ಕೊಳ್ಳಿ. ನಿಮಗೆ ಎಲ್ಲೆಲ್ಲಿ ಯೂಸ್ ಆಗ್ತದೆ ಯೂಸ್ ಆಗಲ್ಲ ಇನ್ಫಾರ್ಮ್ ಮಾಡ್ತೀನಿ, ಅದನ್ನು ನೀವು ಅದೇ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಸೊ ಎಲ್ಲ ಪ್ಲೇನ್ಗಳಿಗೆ ಮಾತ್ರ ಬಗ್ಗೆ ಮಾತಾಡಿದ್ವಿ. ಇದನ್ನು ಡಯಾಗನಲ್ ಪ್ಲೇನ್ಸ್ ಅಂತ ಹೇಳ್ತೀವಿ. ಈ ಎರಡು ಪ್ಲೇನ್ಗಳಂದರೆ ಈ ಒಂದೆರಡು ಕಾಂಬಿನೇಷನ್ಸ್ ಇರೋದು ಇಂಪಾರ್ಟೆಂಟ್. ಅದಕ್ಕೆ ಐದನೇ ನಂಬರ್ ಮಿಸ್ ಆಗಿತ್ತು ಅಂದರೆ ಫಸ್ಟ್ ಐದನೇ ನಂಬರ್ ಫಿಟ್ ಮಾಡಿಬಿಡ್ತೀವಿ ನಾವು, ಇಲ್ಲಾಂದರೆ ಈ ಥರ ನಾವು ರೆಮಿ ಪರಿಹಾರಗಳು ಮಾಡೋಕ್ಕಾಗಲ್ಲ ಅಂತ. ಎರಡನೇ ನಂಬರ್ ನಾನು ಹೇಳಿದ್ನಲ್ಲ ರೆಮಿಡೀಸ್ ಮೇಲೆ ಹೋಗುತ್ತೆ ಅದು ಅಂತ, ಮಿಸ್ ಆಗಿತ್ತು ಅಂತಂದರೆ. ಎಂಟನೇ ನಂಬರ್ ಕೂಡ ಬೇಕು ಅಂತ ಯಾರೂ ತಗೊಳ್ಳಲ್ಲ, ಬಟ್ ಇದನ್ನು ಕಂಡೀಷ್ನಲ್ ಆಗಿ ನಾವು ಮಾಡ್ತೀವಿ ಭೂಮಿ ಸಂಬಂಧಪಟ್ಟಂಗೆ ಇತ್ತು ಅಂದರೆ. ಇವತ್ತು ಫೋರ್ ಫೈವ್ ಸಿಕ್ಸ್ ಬಗ್ಗೆ ಮಾತಾಡ್ತೀನಿ. ಮೊಬೈಲ್ ನಂಬರಲ್ಲಿ ನಂಬರ್ ಇರಬೇಕು, ಈ ನಂಬರ್ದು ಇರೋಂಥ ಸೀಕ್ವೆನ್ಸ್ ಇರೋದನ್ನ ನೀವು ನೋಟ್ ಇಟ್ಕೊಬಿಟ್ರೆ ಸೌಕಾರ ಆಗ್ಬಿಡ್ತಾರೆ. ಲಕ್ಷ್ಮೀ ಇದು ಲಕ್ಷ್ಮೀ ಕೃಪಾ ಕಟಾಕ್ಷ ಅದು ಇದು ಎಲ್ಲ ನೋಡಿರ್ತೀರಲ್ಲ. ಎಷ್ಟು ಜನ ಫೋರ್ ಫೈವ್ ಸಿಕ್ಸ್ ನಂಬರ್ ಇಟ್ಕೊಂಡು ಇದೇ ಚಾನಲಲ್ಲಿ ವಿಡಿಯೋ ಹಾಕಿದ್ದೀನಿ ನೋಡಿ, ಎಷ್ಟು ಜನ ಕಮೆಂಟ್ ಮಾಡಿರೋದು ಫೋರ್ ಫೈವ್ ಸಿಕ್ಸ್ ಒಟ್ಟಿಗೆ ಇದ್ದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಎಲ್ಲ ಒಂದು ಕಡೆ ಲಾಜಿಕ್ನ ಇವರು ಇಷ್ಟ ಬಂದಂಗೆ ಬೆಂಡ್ ಮಾಡ್ತಾ ಇದಾರೆ, ಅಥವಾ ನಿಜವಾಗ್ಲೂ ರಿಸಲ್ಟ್ ಸಿಕ್ಕಿದೆಯಾ, ಅಥವಾ ಮನುಷ್ಯ ಏನಾಗ್ತದೆ ಅಂದರೆ ಒಂದೇ ವಿಷಯನ ಅತಿಯಾಗಿ ನಂಬಿದ್ರೆ, ಈಗ ದೇವರು ಅನ್ನೋದು ಕೂಡ ನಮ್ಮ ಒಂದು ಕಲ್ಪನೆನೇ, ದೇವರು ಅನ್ನೋದು ಕೂಡ ನಮ್ಮ ಒಂದು ನಂಬಿಕೆನೇ, ಆಯಿತಾ? ಅದೇ ರೀತಿ ಕೆಟ್ಟದು ಕೂಡ. ಇದಕ್ಕೆಲ್ಲ ಪ್ರೂಫ್ಗಳಿವೆ, ಎಲ್ಲ ಕೂಡ ಅನುಭವ ಆಗಬೇಕು, ಪ್ರೂಫ್ಗಳಿವೆ. ಈ ಲಾಜಿಕ್ಗಳು ಯಾವ ರೀತಿ ಬಂತು ಅಂತ ನನಗೂ ಗೊತ್ತಿಲ್ಲ, ಬಟ್ ಎಷ್ಟೊಂದು ಜನ ಇದನ್ನು ಪ್ರಮೋಟ್ ಮಾಡಿದ್ರು. ಫೋರ್ ಫೈವ್ ಸಿಕ್ಸ್ ನೋಟಲ್ಲಿ ಇಟ್ಕೊಳ್ಳಿ, ಇಟ್ಕೊಂಡ್ರೆ ಒಳ್ಳೇದು, ಮೊಬೈಲ್ ನಂಬರಲ್ಲಿ ಇಡಿ ಅಂತ. ಮೊಬೈಲ್ ನಂಬರಲ್ಲಿ ನಾನು ಜಾಸ್ತಿ ಪ್ರಾಬ್ಲಮ್ಸ್ ನೋಡಿದ್ದೀನಿ. ಏನಕ್ಕೆ ಅಂದರೆ ಒಂದು ಅಂದರೆ ವಿದ್ಯೆ ಲೆವೆಲಲ್ಲಿ ಯಾರು ಮಾತಾಡಿದ್ರೆ, ಯಾರು ಚಾಲೆಂಜ್ ಮಾಡಿದ್ರೆ ಬೇಕಾದ್ರೆ ಇದು ತೋರಿಸ್ ತೋರಿಸು ಕೂಡ ಕೊಡ್ತೀನಿ. ಫೋರ್ ಫೈವ್ ಸಿಕ್ಸ್ ಯೂಸ್ ಮಾಡಿದಾಗ ಪ್ರಾಬ್ಲಮ್ಸ್ಗಳು ಕಾಣಿಸಿದೆ, ತುಂಬ ಕಾಣಿಸಿದೆ. ಸುಮಾರು ಜನ ಕಮೆಂಟ್ ಕೂಡ ಮಾಡಿ ತಿಳಿಸಿದರು. ಬಟ್ ಈ ಒಂದು ಚಾರ್ಟಲ್ಲಿ ಲೋಶೋ ಗ್ರಿಡ್ಡಲ್ಲಿ ಫೋರ್ ಫೈವ್ ಸಿಕ್ಸ್ ಬಂದು ರಾಜಯೋಗ ಅಂತ ಹೇಳ್ತೀವಿ. ಹಾಗಾಗಿ ಈ ಲಾಜಿಕಲ್ಲಿ ಕಾಪಿ ಪೇಸ್ಟ್ ಮಾಡಿದ್ರೆ ಏನೋ ನಂಗೆ ಗೊತ್ತಿಲ್ಲ, ಫೋರ್ ಫೈವ್ ಸಿಕ್ಸಲ್ಲಿ, ಓಕೆನಾ? ಸೊ ಫೋರ್ ಫೈವ್ ಸಿಕ್ಸ್ ಮೂರೂ ಕೂಡ ಇತ್ತು ಅಂತಂದರೆ ಇದನ್ನು ರಾಜಯೋಗ ಅಂತ ಹೇಳ್ತೀವಿ. ಈ ರೀತಿ ಇರೋವಂಥವ್ರು ಬಿಸ್ನೆಸ್ಸಲ್ಲಿ ತುಂಬ ಚೆನ್ನಾಗಿ ಶೈನ್ ಆಗ್ತಾರೆ, ದುಡ್ಡು ಕಾಸು ವಿಷಯದಲ್ಲಿ ಚೆನ್ನಾಗಿರುತ್ತೆ, ಪ್ಲ್ಯಾನಿಂಗ್ ಕೂಡ ಚೆನ್ನಾಗಿರುತ್ತೆ, ಏನನ್ನು ಆಸೆ ಪಡ್ತಾರೆ ಅದನ್ನು ಗುರಿನ ಈಡೇರಿಸೋದು. ಸೊ ಗೋಲ್ನ ಕನ್ವರ್ಜನ್ ಅಂತ, ಗೋಲ್ ಕನ್ವರ್ಜನ್ ಅಂತ ಹೇಳ್ತೀವಿ. ನಿಮ್ಮ ಗುರಿನ ಅದನ್ನು ನೀವು ಈಡೇರಿಸೋದು, ಇದು ಕೂಡ ಈ ವ್ಯಕ್ತಿಗಳಿಗೆ ಈಸಿ ಇರುತ್ತೆ, ಓಕೆನಾ? ಸೊ ಎಂಥ ಕೆಟ್ಟದಾಗಿದ್ರು ಚಾರ್ಟು ಈ ಒಂದು ಕಾಂಬಿನೇಷನ್ ಕಾಣಿಸ್ತು ಅಂತಂದರೆ ಎಲ್ಲೋ ಒಂದು ಕಡೆಯವರು ಆರಾಮಾಗಿ ಸಕ್ಸಸ್ಫುಲ್ ಆಗ್ತಾರೆ. ಕೆಲವು ಕಂಡೀಷನ್ಸ್ ಇದೆ, ಕೆಲವು ಕಾಂಬಿನೇಷನ್ಸ್ ಅವರು ಈಗೋಯಿಸ್ಟಿಕ್ ಆಗಬಾರ್ದು.
ಮತ್ತು ಕೆಲವರು ದಾನ ಮಾಡಬಾರ್ದು. ಈ ಕಾಂಬಿನೇಷನಲ್ಲಿ ದಾನ, ಎಲ್ಲದರಲ್ಲೂ ದಾನ ಮಾಡಿ ಅಂತ ಹೇಳ್ತೀನಿ. ಈ ಕಾಂಬಿನೇಷನಲ್ಲಿ ಕೆಲವರು ಕೆಲವು ವರ್ಷದವರೆಗೂ ದಾನ ಮಾಡಬಾರ್ದು, ಅದನ್ನು ನೆನ್ಪಿಟ್ಕೊಳ್ಳಿ. ಆ್ಯಂಡ್ ಫೋರ್ ಫೈವ್ ಸಿಕ್ಸ್ ನೋಟ್ಸೆಲ್ಲ ನೋಟ್ಗಳಲ್ಲೆಲ್ಲ ಬಂದಾಗ ಎಂಡಿಂಗಲ್ಲಿ ಯೂಸ್ ಮಾಡಿ ಅಂತ, ಅದ್ರ ಪಕ್ಕದಲ್ಲೂ ಬೇರೆ ನಂಬರ್ಸ್ಗಳಿರುತ್ತಲ್ವ, ಅದ್ರದ್ದೆಲ್ಲ ಯಾರು ಎಫೆಕ್ಟ್ ಎಫರ್ಟ್ ಅದು ಎಫೆಕ್ಟ್ ಏನಾಗುತ್ತೆ ಯಾರು ನೋಡೋದೇ ಇಲ್ಲ. Ending four five six use ಮಾಡಿ, ending four five six use ಮಾಡಿ ಅಂತಂದರೆ ಆ ರೀತಿ ಬರಲ್ಲ ಅದು. ಈಗ ಎಂಡಿಂಗ್ ನಂಬರ್ಸ್ ಏನಾಗ್ತವೆ, ಪ್ರತಿ ನೋಟ್ಗಳು ಡಿಫ್ರೆಂಟು. ಆ ನೋಟ್ಗೂ ಈ ನೋಟ್ಗೂ ವ್ಯತ್ಯಾಸ ಏನು ಅಂತಂದರೆ ಕೊನೆ ಸಂಖ್ಯೆ ಚೇಂಜ್ ಆಗಿರುತ್ತೆ. ಸೊ ಸುಮಾರು ಜನ ಇದನ್ನು ಪ್ರಮೋಟ್ ಮಾಡಿದ್ರು. ನೋಟ್ಸ್ ನಂಗೆ ಅಗೇನ್ಸ್ಟ್ ಇಲ್ಲ, ನೋಟ್ ನಂಗೆ ಪ್ರಾಬ್ಲಮ್ ಇಲ್ಲ. ನೋಟ್ ಅಟ್ಲೀಸ್ಟ್ ಫಿಸಿಕಲ್ ಆಗಿರುತ್ತೆ, ಕೈಲಿ ಹಿಡ್ಕೋತೀವಿ. ಮೊಬೈಲ್ ಆ ರೀತಿ ಅಲ್ಲ, ಮೊಬೈಲ್ ವರ್ಕ್ ಆಗೋದೇ ಬೇರೆ ಥರ. ನಿಮ್ಮ ಒಂದು ಗುರುತದು ಮೊಬೈಲು. ನೋಟ್ ಆದರೆ ನಿಮ್ಮ ಜೋಬಲ್ಲಿ ಇಟ್ಕೊಂಡಿರ್ತೀರ, ನೀವು ಯಾರಿಗೂ ತೋರಿಸೋದು ಇಲ್ಲ, ನಿಮ್ಗೆ ಗೊತ್ತು, ನಿಮ್ಮ ಹತ್ರ ಇದೆಯಾ ಅಂತಲೇ ಯಾರಿಗೂ ಗೊತ್ತಾಗಲ್ಲ, ಅದು ನಿಮಗೆ ಮಾತ್ರ ಗೊತ್ತಿರುತ್ತೆ. ಮೊಬೈಲ್ ನಂಬರ್ ಆ ರೀತಿ ಅಲ್ಲ, ಮೊಬೈಲ್ ನಂಬರ್ ದೊಡ್ಡ ಮಟ್ಟಕ್ಕೂ ಇರೋದು, ವೈಬ್ರೇಟ್ ಆಗುತ್ತದು. ಆ ಟೈಮಲ್ಲಿ ಫೋರ್ ಫೈವ್ ಸಿಕ್ಸ್ ಯಾರು ಯೂಸ್ ಮಾಡ್ತೀರಿ, ಈ ಮಿಸ್ಕನ್ಸೆಪ್ಷನ್ ಯೂಸ್ ಮಾಡಬೇಡಿ. ತುಂಬ ಫ್ಯಾಮಿಲಿ ಡ್ರಾಮಾ, ತುಂಬ ಓವರ್ ಜಗಳ, ತುಂಬ ಜಾಸ್ತಿ ನೋಡ್ಬಿಟ್ಟಿದ್ದೀನಿ ಇದು, ಆಯಿತಾ. ಯಾರಿಗಾರು ರಿಸಲ್ಟ್ ಸಿಕ್ಕಿದ್ರು ಪರವಾಗಿಲ್ಲ, ರಿಸಲ್ಟ್ ಸಿಕ್ಕಿಲ್ದಿರೋರು ತುಂಬ ಇದ್ದಾರೆ ಅನ್ನತ್ತೆ ಲಿಸ್ಟು ತುಂಬ ಹೇಳಿದರು, ಇದು ಮಾಡಿದ್ವಿ ಅದು ಮಾಡಿದ್ವಿ ಅಂತ. ಯಾರು ಅಗೇನ್ಸ್ಟ್ ಅಲ್ಲ, ಯಾರು ಇದು ಅಂತಲ್ಲ. ನನ್ನ ಕೇಳಬೇಕಾದ್ರೆ ನನ್ನ ಅದರ ಕಾರಣ ಇದೆ, ಇದೇನು ಕೊಡಬಾರ್ದು ಅಂತ. ಹಾಗಾಗಿ ನಾನು ಅದನ್ನು ಇನ್ಫಾರ್ಮ್ ಮಾಡಿರ್ತೀನಿ. ಸೊ ಯಾರಿಗೂ ಕಂಪೇರ್ ಮಾಡೋಕೆ ಹೋಗ್ಬೇಡಿ, ಯಾರಿಗೂ ಇದು ಮಾಡೋಕ್ಕೆ ಹೋಗ್ಬೇಡಿ. ನಂಬರ್ ಯೂಸ್ ಮಾಡಿ ನಿಮ್ಗೆ ರಿಸಲ್ಟ್ ಬಂತ, ಯಾರು ಮಾತಾಡೋ ಕೇಳಿ ನಿಮಗೆ ಲಾಭ ಬರ್ತಿದೆಯಾ ಯೂಸ್ ಮಾಡಿ. ಮಾಡಿ ನಿಮ್ಗೆ ರಿಸಲ್ಟ್ ಬರ್ತಿಲ್ಲ ಅಂದರೆ ಈ ನಂಬರಿಂದನೇ ಪ್ರಾಬ್ಲಮ್ ಅಂದಾಗ ನಂಬರ್ ಚೇಂಜ್ ಮಾಡಿ. ಅದು ಬಿಟ್ಟು ಯಾರನ್ನು ಜಡ್ಜ್ ಮಾಡಬೇಡಿ, ಯಾರು ಸರಿ ಯಾರು ತಪ್ಪು ಅವೆಲ್ಲ ಏನು ಜಡ್ಜ್ ಮಾಡಬೇಡಿ, ಆಯಿತಾ. ಏನಕ್ಕಂದರೆ ಅದು ಪ್ರೊವೋಕ್ ಮಾಡ್ತಾರೆ, ಒಂದಕ್ಕೊಂದು ಒಂದಕ್ಕೊಂದು ಕಂಪೇರ್ ಮಾಡ್ಕೊಂಡು ಆ ಥರ. ಇಲ್ಲಿ ಯಾರು ಇಷ್ಟು ಚೆನ್ನಾಗಿ ಏನು ವೀಡಿಯೋಸ್ ಮಾಡಿದ್ರೆ ನನಗೆ ಅದು ಗೊತ್ತೂ ಇಲ್ಲ. ಬಟ್ ತುಂಬ ದೊಡ್ಡ ಮಟ್ಟಿಗೆ ಇದನ್ನು ಪ್ರಮೋಟ್ ಮಾಡಿದ್ರು, ನೀವು ಆ ಕೆಲಸ ಮಾಡಬೇಡಿ. ನಾನು ಬಂದು ಸೀದಾ ಬಂದು ಸ್ಟೂಡೆಂಟ್ಸ್ಗಳು ಅಂದರೆ ನಿಮ್ಗಳಿಗೆ ಮಾತ್ರ ಅಡ್ರೆಸ್ ಅಡ್ರೆಸ್ ಮಾಡ್ತಿದ್ದೀನಿ. ಆ ಮಟ್ಟ ಆ ಥರ ಎಲ್ಲ ಪ್ರಮೋಟ್ ಮಾಡಬೇಡಿ, ಅದೊಂದು ಗೊತ್ತಿರಲಿ ಅಂತ ಒಂದು ವಿಷಯಕ್ಕೋಸ್ಕರ ನಾನು ಇಷ್ಟು ಡೀಟೇಲ್ಸ್ ಇದನ್ನು ಹೇಳ್ತಾ ಇದ್ದೀನಿ. ಚೆನ್ನಾಗಿದೆ ಕಾಂಬಿನೇಷನ್ ಇದು, ಮತ್ತು ಇನ್ನೊಂದು ಡಯಾಗನಲ್ ಪ್ಲೇನ್ ಇದೆ, ಅದು ಕೂಡ ಚೆನ್ನಾಗಿದೆ. ಅದು ನೀವು ಚಿಕ್ಕ ವಿಡಿಯೋ ಆಗ್ತದೆ ಇರಿ, ಇದರಲ್ಲಿ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಚಿಕ್ಕದದು ಟಾಪಿಕ್ಕು. ಸಿಕ್ಸ್ ಇದು two five eight two five eight ಅಂದರೆ ನಿಮ್ಗೇನಾಗುತ್ತೆ, ಭೂಮಿ ಸಂಬಂಧಪಟ್ಟಂಥ ಕೆಲಸಗಳು ಯಾರು ಮಾಡ್ತಿತ್ತು ಅಂತಂದರೆ ಈ ಒಂದು ಪ್ಲೇನ್ ಏನಿದೆ, ಈ ಒಂದು ಪ್ಲೇನ್ ತುಂಬ ಒಳ್ಳೆಯದು. ಇದನ್ನು ಅರ್ತ್ ಪ್ಲೇನ್ ಅಂತ ಹೇಳ್ತೀವಿ. ಬುದ್ಧಿವಂತಿಕೆ, ಕಷ್ಟಪಟ್ಟು ಕೆಲಸ ಮಾಡೋವಂಥದ್ದು, ಕಮ್ಯುನಿಕೇಷನ್ನು ಮತ್ತು ಭೂಮಿ ಸಂಬಂಧಪಟ್ಟಂಥ ಕೆಲಸಗಳು, ಪ್ರಾಪರ್ಟಿ ಸಿಗೋವಂಥದ್ದು, ಭೂಮಿ ಯೋಗ ಅಂತ ಹೇಳ್ತೀವಲ್ಲ ಅದು ಕೆಲಸ ಮಾಡೋದು. ಭೂಮಿಯಲ್ಲೇ ಕೆಲಸ ಮಾಡ್ಬೇಕಾದ್ರೆ ಶ್ರಮ ಪಡಬೇಕು, ಎಂಟನೇ ನಂಬರು. ಮತ್ತು ಕರೆಕ್ಟಾಗಿ ನಿರ್ವಹಣೆ ಮಾಡಬೇಕು, ಎರಡನೇ ನಂಬರು. ಐದನೇ ನಂಬರು ವ್ಯಾಪಾರ. ಭೂಮಿಯಿಂದ ವ್ಯಾಪಾರ ಮಾಡೋದಂತ ಈ ಕಾಂಬಿನೇಷನ್ ಕಾಣಿಸಿದ್ರೆ ರಿಯಲ್ ಎಸ್ಟೇಟಲ್ಲಿ ಕೂಡ ಒಳ್ಳೆಯದು, ಆಯಿತಾ. ಈಗ ಎರಡು ನಂಬರ್ಸ್ಗಳಿಲ್ಲ ಅಂತಂದರೆ ಕಷ್ಟಪಡ್ತೀವಿ ಅಷ್ಟೆ. ಆ ಕಾಂಬಿನೇಷನ್ ಇದ್ದರೆ ಓಕೆ, ಆ ಕಾಂಬಿನೇಷನ್ ಇಲ್ಲ ಅಂತಂದರೆ ಜೀವನ ಪೂರ್ತಿ ಹತಾಶೆಗಳಿರುತ್ತೆ, ಯೋಚನೆಗಳಿರುತ್ತೆ, ಆಲೋಚನೆಗಳಿರುತ್ತೆ, ಸಿಗೋದಿಲ್ಲ. ನಾಲ್ಕು ಐದು ಆರು ಇತ್ತು ಅಂತಂದರೆ ನೀವು ಏನೇ ಮಾಡೋದಕ್ಕೂ ಡೌಟ್ ಪಡ್ತೀರಾ, ಎದುರೋದು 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 ಅಂಜೋದು ಆ ಥರ. ನಾಲ್ಕನೇ ನಂಬರ್ ಎಲ್ಲೋ ಒಂದು ಕಡೆ ಲೋಶೋ ಗ್ರಿಡ್ಡಲ್ಲಿ ತುಂಬ ಇಂಪಾರ್ಟೆಂಟು. ಐದು ಆರು ನಾವು ಉಪಯೋಗಿಸಿ ಉಪಯೋಗಿಸ್ತೀವಿ. ನಾಲ್ಕನೇ ನಂಬರ್ಗೆ ಯಾವ ರೀತಿ ರೆಮಿಡಿ ತೊಗೋಬೇಕು, ಯಾವ ರೀತಿ ಇದು ಮಾಡಬೇಕು, ಕ್ರಿಸ್ಟಲ್ ಯಾವ್ದು ಯೂಸ್ ಮಾಡಬೇಕು, ಅದನ್ನು ಫೋಕಸ್ ಮಾಡಿಸಿ ಯಾವಾಗಲೂ.
ನಾಲ್ಕನೇ ನಂಬರ್ಗೆ ಕ್ರಿಸ್ಟಲ್ ಸಜೆಷನ್, ಕ್ರಿಸ್ಟಲ್ದೇ ಸಜೆಷನ್ಸ್ ಕೊಡಿ. ಎರಡು ಮೂರು ಚೆನ್ನಾಗಿರೋ ಕ್ರಿಸ್ಟಲ್ಸ್ಗಳಿವೆ, ಅದನ್ನು ಸಜೆಸ್ಟ್ ಮಾಡಿಸಿ. ಅದು ಬಿಟ್ಟು ಬೇರೆ ಒಂದು ಎಕ್ಸ್ಟ್ರಾ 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 ಏನೋ ಮಾಡೋಕೆ ಹೋಗ್ಬೇಡಿ. ತುಳಸಿ ಮಾಲಾದೊಂದು ಕೊಟ್ಟಿರ್ತಾರೆ ಅರ್ಥನ್ ಎಲಿಮೆಂಟು, ಅದನ್ನು ಕೂಡ ಹಾಕ್ಸ್ಬೋದು. ಸೊ ಫೋರ್ನ ಒಂದು ಕಡೆ ಆ್ಯಕ್ಟಿವೇಟ್ ಮಾಡಿಸಿ. ಇದಿಷ್ಟು ಮಾತಾಡಿದ್ರೆ ನಾವು ಈ ಒಂದು ಪ್ಲೇನ್ಸ್ ಅಂತ ಏನು ಹೇಳ್ತೀವಿ ಇದ್ರ ಬಗ್ಗೆ ಕಂಪ್ಲೀಟಾಗಿ ಮಾತಾಡಿದ್ದೀವಿ. ಈಗಿಂದ ಏನು ಮಾಡ್ತೀನಿ, ಚಾರ್ಟ್ ಡಿಸ್ಕಷನ್ಸೇ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಯಾರ್ಯಾರು ಈ ವೀಡಿಯೋಸ್ಗಳು ನೋಡ್ತಾ ಇದ್ದೀರಾ, ನೀವು ನಿಮ್ಮ ಚಾರ್ಟ್ ಕಂಪ್ಲೀಟ್ ಚಾರ್ಟ್ನ ಬರೆದು ಈ ನಂಬರ್ ಏನು ಕಾಣಿಸ್ತಿದೆ ಅಲ್ಲಿಗೆ ವಾಟ್ಸಪ್ ಮಾಡಿ, ಅಲ್ಲಿ ಅನಾಲಿಸಿಸ್ ಮಾಡೋಕೆ ಸ್ಟಾರ್ಟ್ ಮಾಡೋಣ. ಅದು ಎರಡೇ ನಂಬರ್ ಇದ್ರೆ ಏನಾಗುತ್ತೆ, ಒಂದೇ ನಂಬರ್ ಇದ್ರೆ ಏನಾಗುತ್ತೆ, ಇಲ್ಲಿ ಇಡೀ ಪ್ಲೇನಲ್ಲಿ ಒಂದೇ ನಂಬರ್ ಇದ್ರೇನು, ಎರಡೇ ನಂಬರ್ ಇದ್ರೇನು, ಅದನ್ನು ನಾನೇನು ಮಾಡ್ತೀನಿ ವೀಡಿಯೋಸ್ಗಳ ಮುಖಾಂತರ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಕೆಲವು ಎಕ್ಸ್ಟ್ರಾ ಇನ್ಫಾರ್ಮೇಷನ್ಸ್ ಇರುತ್ತೆ, ಅದು ಯಾವ ರೀತಿ ಬಂತು ಏನು ಇತ್ತು ಅಂದರೆ ಪರ್ಸ್ನಲ್ ಆಗಾದ್ರು ಮೆಸೇಜ್ ಮಾಡಿ ಕೇಳಿ, ನಾನು ಫ್ರೀ ಟೈಮ್ ರಿಪ್ಲೈ ಮಾಡ್ತೀನಿ, ಅಥವಾ ಕಮೆಂಟ್ ಮಾಡಾದರೂ ಕೇಳಿ. ಒಟ್ಟು ನೀವು ಕೇಳಿ ಕ್ಲಾರಿಫಿಕೇಷನ್ಸ್ ಕೊಡೋಣ. ಡಿಸ್ಕಸ್ಸೇ ಮಾಡಬೇಕಂತಂದರೆ ಟೆಲಿಗ್ರಾಮ್ ಗ್ರೂಪ್ ಏನೈತೆ ಜಾಯ್ನ್ ಆಗಿ, ಮಾಮೂಲಿ ಡೈಲಿ ರೆಗ್ಯುಲರಾಗಿ ಅಲ್ಲಿ ನಿಮಗೆ ಡೌಟ್ ಸೆಷನ್ಗಳು ಡೈಲಿ ಇರುತ್ತಲ್ಲ, ಸಿಕ್ಸ್ ಟು ಸೆವೆನ್ ಅಥವಾ ಸಿಕ್ಸ್ ಟು ಏಯ್ಟು, ಅಲ್ಲೇ ನಿಮ್ಮ ಡೌಟ್ಸ್ಗಳನ್ನ ಕೇಳಿ.